ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೇರ ಸಂಪರ್ಕದಲ್ಲಿ. ಗಣೇಶ್ ಹೆಗಡೆ, ನಿಜಕ್ಕೂ ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿದೆ ಈ ಒಂದು ಘಟನೆಯಿಂದಾಗಿ. ಯಾಕಂದ್ರೆ ಬಹಳ ದೊಡ್ಡ ಮೊತ್ತ ಅನ್ನೋದು ಗೊತ್ತಾಗ್ತಾ ಇದೆ. ಪಕ್ಕಾ ಪ್ಲಾನ್ ಮಾಡಿ ಇವ್ರು ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಅದರಲ್ಲೂ ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಟಿಕ್ಕರ್ ಹಾಕಿದ್ದಾರೆ, ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದಾರೆ. ಅವ್ರು ಹೇಗೆ ಪ್ಲಾನ್ ಮಾಡ್ಕೊಂಬಂದ್ರು? ಒಂದು ಅನುಮಾನ ಕಾಡ್ತಾ ಇರೋದು, ಈ ಸೆಕ್ಯೂರಿಟಿ ಏಜೆನ್ಸಿ ಇದೆ ಅಲ್ವಾ, ನಿರ್ವಹಣೆ ಮಾಡುತ್ತಲ್ವಾ, ಅವ್ರ ಕಡೆ ಯಾರಾದ್ರೂ ಇದಕ್ಕೆ ಕುಮ್ಮಕ್ಕು ಕೊಟ್ಟಿರ್ಬೋದಾ ಅಂತ ಹೇಳಿ ಅನುಮಾನಗಳಿದಾವೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಪ್ರಭು, ಖಂಡಿತವಾಗ್ಲೂ ಈಗ ದಕ್ಷಿಣ ಪೊಲೀಸ್ ಅಂದ್ರೆ ಸದ್ಯ ದಕ್ಷಿಣ ಬೆಂಗಳೂರು ದಕ್ಷಿಣ ವಲಯದ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನು ಆರಂಭಿಸಿರುವಂಥದ್ದು. ಮುಖ್ಯವಾಗಿ ನಾವು ಇವಾಗ ಡೇರಿ ಸರ್ಕಲ್ ಅಲ್ಲಿ ಇದ್ದೀವಿ. ಈ ಒಂದು ಜಾಗದಲ್ಲೇ ಬೆಳಗ್ಗೆ ಕೋಟಿ ಕೋಟಿ ಹಣ ದರೋಡೆ ಮಾಡಿದಂಥವರು ಪರಾರಿಯಾಗಿರುವಂಥದ್ದು. ಮುಖ್ಯವಾಗಿ ATMಗಿಂದ ಹಣವನ್ನು ತುಂಬುವ ವಾಹನವನ್ನು ರಾಬರಿ ಮಾಡಿರುವಂಥದ್ದು. JP ನಗರದ HDFC ಬ್ಯಾಂಕ್ನಿಂದ ಹಣವನ್ನು ಏನು ತರ್ತಿದಂತಹ CMS ವಾಹನ ಅಂತಂದ್ರೆ CMS ಕಂಪನಿಗೆ ಸೇರಿದಂತಹ ವಾಹನವನ್ನ ಇದೇ ಒಂದು ಅಶೋಕ ಪಿಲ್ಲರ್ ಇಲ್ಲೇ ಕೆಲವೇ ದೂರಗಳಲ್ಲಿ, ಕೆಲವೇ ಕಿಲೋಮೀಟರ್ಗಳ ದೂರದಲ್ಲಿ ಅಶೋಕ ಪಿಲ್ಲರಲ್ಲಿ ಗಾಡಿಯಲ್ಲಿ ಅಡ್ಡಗಟ್ಟಿ ಆ ವಾಹನದಲ್ಲಿದ್ದಂತಹ ಸಿಬ್ಬಂದಿಗಳನ್ನ ಹಾಗೇನೆ ಹಣವನ್ನ ತಮ್ಮ ಇನೋವಾ ಕಾರ್ನಲ್ಲಿ ಹಾಕೊಂಡಿದ್ದಾರೆ. ಹಾಕೊಂಡು ಅದಾದ ಬಳಿಕ ನೇರವಾಗಿ ಡೇರಿ ಸರ್ಕಲ್ ವರೆಗೆ ಕರೆತಂದು ನಾವು ಇವತ್ತು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್ ಅನ್ನುವಂತಹ ಒಂದು ಮಾಹಿತಿಯನ್ನು ನೀಡಿ ನಾವು ಸಾಕಷ್ಟು ದಾಖಲೆಗಳನ್ನು ಪರಿಶೀಲಿಸಬೇಕಾಗಿದೆ, ನಿಮ್ಮಲ್ಲಿರುವಂತಹ ಒಂದಿಷ್ಟು ಏನು ಎನ್ಕ್ವೈರಿಗಳನ್ನು ಅಥವಾ ನಿಮ್ಮಲ್ಲಿರುವಂತಹ ದಾಖಲೆಗಳನ್ನು ನಾನು ಪರಾಮರ್ಶಿಸಬೇಕಾಗಿದೆ ಅಂತ ಹೇಳಿ ಅವರನ್ನ ಬಲವಂತವಾಗಿ ಇನೋವಾ ಕಾರ್ನಲ್ಲಿ ತುಂಬಿಸಿಕೊಂಡು ಹಣವನ್ನು ತುಂಬಿಸಿಕೊಂಡು 7 ಕೋಟಿ ಮೊತ್ತದ ಹಣವನ್ನ ನಗದನ್ನ ತುಂಬಿಸಿಕೊಂಡು ನೇರವಾಗಿ ಡೇರಿ ಸರ್ಕಲ್ ಅಲ್ಲಿ ಆ ಒಂದು CMS ಕಂಪನಿಗೆ ಸೇರಿದಂತಹ ಸಿಬ್ಬಂದಿಗಳನ್ನ ಕೆಳಗಡೆ ಇಳಿಸ್ಬಿಟ್ಟು ಈಗ ಆ ಒಂದು ಹಣದ ಜೊತೆಗೆ ಏನು ದುಷ್ಕರ್ಮಿಗಳು ದರೋಡೆಕೋರರು ಪರಾರಿಯಾಗಿರೋದು. ಈಗ ಬೆಂಗಳೂರು ನಗರ ವಲಯದ ಅಂತಂದ್ರೆ ದಕ್ಷಿಣ ವಲಯದ ಪೊಲೀಸರೀಗ ಕಾರ್ಯಾಚರಣೆಗಳಿದ್ದಾರೆ. ಇಲ್ಲಿ ಸಾಕಷ್ಟು ಪರಿಶೀಲನೆ ಕಾರ್ಯ ಕೂಡ ಈಗಾಗಲೇ ಆರಂಭ ಆಗಿರುವಂತದ್ದು. ಈ ಒಂದು ಡೇರಿ ಸರ್ಕಲ್ ಸುತ್ತಮುತ್ತ ಇರುವಂತಹ CC ಕ್ಯಾಮೆರಾಗಳನ್ನ ಅಥವಾ ಪ್ರತ್ಯಕ್ಷದರ್ಶಿಗಳನ್ನ ವಿಚಾರಿಸುವ ಪ್ರಕ್ರಿಯೆಗಳು ಕೂಡ ಆಗಿರುವಂತದ್ದು. ಸಹಜವಾಗಿ ಈ ತರದ ಒಂದು ಹಾಡು ಹಗಲೇ ದರೋಡೆ ಆಗ್ತಿರೋದು, ಅದರಲ್ಲೂ ಕೂಡ ಕೋಟಿ ಕೋಟಿ ಮೊತ್ತದ ಹಣ ಈಗ ನಾಪತ್ತೆ ಆಗಿರುವಂಥದ್ದು, ದರೋಡೆಕೋರರ ಪಾಲಾಗಿರುವಂತಹ ಹಿನ್ನೆಲೆಯಲ್ಲಿ ಯಾರು ದುಷ್ಕರ್ಮಿಗಳಿರ್ತಾರೆ, ಯಾರು ಆರೋಪಿತರಿರ್ತಾರೆ ಅವರನ್ನ ಪತ್ತೆ ಹಚ್ಚುವಂತ ಕಾರ್ಯವನ್ನು ಈಗ ಬೆಂಗಳೂರು ನಗರದ ದಕ್ಷಿಣ ವಲಯದ ಪೊಲೀಸರೀಗ ಮಾಡ್ತಾ ಇರುವಂತದ್ದು. ಪ್ರಭು.
ಗಣೇಶ್, ಈಗ ಇಬ್ಬರು ಗನ್ಮ್ಯಾನ್ಗಳಿದ್ರಂತೆ, ಬ್ಯಾಂಕ್ ಸಿಬ್ಬಂದಿ ಒಬ್ಬರು, ಆಮೇಲೆ ಡ್ರೈವರ್ಸ್, ಅಷ್ಟು ಜನ ಇದ್ರು ಕೂಡ, ಗನ್ಮ್ಯಾನ್ ಇದ್ರು ಕೂಡ ಯಾಕೆ ಅವರು ಅವ್ರು ಹೇಳಿದ್ದೆಲ್ಲ ಕೇಳಿದ್ರು ಅಂತ? ಈಗ ಟ್ಯಾಕ್ಸ್ ಆಫೀಸರ್ಸು ಅಥವಾ RBI officers ಈ ಬ್ಯಾಂಕ್ಗೆ ಹಣ ತುಂಬಿಸುವಂತ ಒಂದು ಪ್ರಕ್ರಿಯೆ ನಡೆಯುವಾಗ ಇವ್ರದ್ದು ಶಾಮಿಲೇ ಇರೋದಿಲ್ಲ. ಹಾಗಾಗಿ ಅವರು ವೆಲ್ ಎಜುಕೇಟೆಡ್ ಕೂಡ ಇರ್ತಾರೆ ಒಳಗಡೆ ಇದ್ದಂಥ ಬ್ಯಾಂಕ್ ಸಿಬ್ಬಂದಿ. ಅವ್ರು ಯಾರು ಪ್ರಶ್ನೆನ ಮಾಡಲಿಲ್ಲ, ವಿರೋಧನೆ ಮಾಡಲಿಲ್ವಾ ಅಂತ. ಮತ್ತು ಇಲ್ಲಿ ಫ್ಲೈ ಓವರ್ ಮೇಲೆನೆ ಯಾಕೆ ಅವ್ರನ್ನ ಕರೆದುಕೊಂಡು ಹೋಗ್ಲಾಯ್ತು ಅಂತ? ಯಾಕಂದ್ರೆ ಅಲ್ಲಿ ಜನನಿಬಿಡ ಪ್ರದೇಶ ಆಗಿಲ್ಲ, ಬೇಗ ಎಸ್ಕೇಪ್ ಆಗ್ಬೋದು, ಇದಕ್ಕೂ ಒಂದು ಕಾರಣ ಇರ್ಬೋದಾ ಅಂತ.
ಖಂಡಿತವಾಗ್ಲೂ ಪ್ರಭು, ಇದು ಜನನಿಬಿಡ ಪ್ರದೇಶ, ವಾಹನಗಳ ಸಂಚಾರ ಸಾಕಷ್ಟು ದಟ್ಟಣೆ ಇರುತ್ತೆ. ಇಲ್ಲೇ ಒಂದು ಡೈರಿ ಅಂತಂದ್ರೆ ಬೆಂಗಳೂರು ಡೈರಿ ಇರುವಂಥದ್ದು, ಹಾಗೇನೆ KMFನ ಹಾಲು ಮಹಾಮಂಡಳಿಯ ಒಂದು ಕೇಂದ್ರ ಕಚೇರಿ ಕೂಡ ಇರುವಂಥದ್ದು. ಸಹಜವಾಗಿ ಈ ಒಂದು ಭಾಗದಲ್ಲಿ ಸಾಕಷ್ಟು ವಾಹನ ಸಂಚಾರ ಆಗುತ್ತೆ. ಜನರು ತಮ್ಮದೇ ಆದಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೆ, ಒಂದು ಕಡೆ ಇನ್ನೊಂದು ಕಡೆಗೆ ತೆರಳ್ತಾ ಇರುವಂಥದ್ದು. ಆದ್ರೆ ಯಾರಿಗೂ ಕೂಡ ಅನುಮಾನ ಬಂದಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಮೂಡುತ್ತೆ. ಅದ್ರ ಜೊತೆಗೇನೆ CMS ಕಂಪನಿಯ ಸಿಬ್ಬಂದಿಗಳೇನಿರ್ತಾರೆ ಅವರನ್ನ ಮೊದಲೇ ಒಂದು ಏನು ದರೋಡೆಕೋರರು ಪ್ಲಾನ್ ಮಾಡಿದ್ರ ಅನ್ನುವಂತಹ ಸಂಶಯ ಕೂಡ ಈಗ ವ್ಯಕ್ತವಾಗ್ತಾ ಇರೋದು. ಯಾಕೆಂದ್ರೆ ಅವರು ಅಶೋಕ ಪಿಲ್ಲರ್ನಲ್ಲಿ ಏನು ATM ನಿಂದ HDFC ಬ್ಯಾಂಕಿಗೆ ಸೇರಿದಂತ ATM ಇಂದ ತುಂಬುವಂತ ಹಣವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಅವರು ಸೂಕ್ಷ್ಮವಾಗಿ ಅವಲಂಬಿಸಿ ಅವರನ್ನ ಅಲ್ಲೇ ಅಡ್ಡಗಟ್ಟಿ ಅವರನ್ನ ತಮ್ಮ ಕಾರ್ಗಳಿಗೆ ಏನು ಹಾಕಿಕೊಂಡು ಹಣದ ಜೊತೆಗೆ ಅವರನ್ನ ಆ ಸಿಬ್ಬಂದಿಗಳನ್ನ ತಮ್ಮ ಇನೋವಾ ಕಾರ್ನಲ್ಲಿ ತುಂಬಿಸ್ಕೊಂಡು ನೇರವಾಗಿ ಇಲ್ಲಿ ಡೈರಿ ಸರ್ಕಲ್ ವರೆಗೆ ಬರ್ತಾರೆ. ಅಲ್ಲಿವರೆಗೂ ಕೂಡ ಯಾರಿಗೂ ಅನುಮಾನ ಬಂದಿಲ್ವಾ, ಅವರು ಕೂಡ ಯಾವ ತರ ಅನುಮಾನ ಬರುವಂತ ರೀತಿಯಲ್ಲಿ ನಡ್ಕೊಂಡಿಲ್ಲ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳಿಗೆ ಉದ್ಭವ ಆಗುತ್ತೆ. ಸಹಜವಾಗಿ ಇಲ್ಲಿನ ಪ್ರತ್ಯಕ್ಷದರ್ಶಿಗಳು ಯಾರಾದರೂ ಇದ್ರೆ ಸುತ್ತಮುತ್ತಲಿರುವಂತಹ CC ಕ್ಯಾಮೆರಾಗಳು, ಹಾಗೇನೆ ಇಲ್ಲಿ ಚಲನವಲನಗಳನ್ನ ಅಂತಂದ್ರೆ ಈ ದರೋಡೆ ಮಾಡುವಂತಹ ದುಷ್ಕರ್ಮಿಗಳ ವಾಹನದ ಚಲನವಲನಗಳನ್ನ ಸಂಪೂರ್ಣವಾಗಿ ಕಂಡಂತವರನ್ನ ಪರಿಶೀಲನೆ ಮಾಡುವಂಥದ್ದು, ವಿಚಾರಣೆ ಒಳಪಡಿಸುವಂಥದ್ದು ಸಾಕಷ್ಟು ಆಗ್ತಾ ಇದೆ. ಅಲ್ಲದೆ ಸಮಯ ಯಾವ ಕಡೆಯಿಂದ ಯಾವ ಟೈಮಿಗೆ ಆಯ್ತಂದ್ರೆ ದರೋಡೆ ಆದಂತಹ ಟೈಮಿಂಗ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಘಟನಾವಳಿಗಳು ನಡೀತು ಅನ್ನುವಂಥ ದೃಶ್ಯಗಳನ್ನ ಪತ್ತೆ ಹಚ್ಚುವಂತ ಕಾರ್ಯ ಈಗ ಸಂಬಂಧಪಟ್ಟಂತಹ ಪೊಲೀಸರ ಕಡೆಯಿಂದ ಆಗ್ತಾ ಇರುವಂತ. ಸಹಜವಾಗಿ ಸಣ್ಣ ಪುಟ್ಟ ಅಮೌಂಟ್ ಅಲ್ಲ, ಲಕ್ಷ 2 ಲಕ್ಷ ಅಲ್ಲ, ಬರೋಬ್ಬರಿ 7 ಕೋಟಿ ಹಣ ಈಗ ದರೋಡೆ ಆಗಿರುತ್ತೆ ನೆಲೆಯಲ್ಲಿ ಪ್ರಕರಣವನ್ನ ನಗರ ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಪ್ರಭು.
Thank you Ganesh ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ನೋಡಿ, ಈಗ 7 ಕೋಟಿ ಹಣ ದರೋಡೆ ಆಗಿರೋದು ಅದು ಅಶೋಕ ಪಿಲ್ಲರ್ನಿಂದ HDFC ಬ್ಯಾಂಕ್ನಿಂದ ಹಣ ತೆಗೆದುಕೊಂಡು ಬರ್ತಾ ಇತ್ತು ATMಗೆ ಹಣವನ್ನು ತುಂಬಿಸ್ಲಿಕ್ಕೋಸ್ಕರ. ಆ ಟೈಮ್ನಲ್ಲಿ ಫ್ಲೈಓವರ್ ಮೇಲೇ ಇವರು ಅಡ್ಡಗಟ್ಟಿ ಈ ರೀತಿಯಾಗಿ ಮಾಡಿದ್ದಾರೆ. ಹಾಗಾದರೆ ಯಾವ ಭಾಷೆ ಮಾತಾಡ್ತಾ ಇದ್ರು? ಇಲ್ಲಿಯವರ ಅಥವಾ ಹೊರಗಿನ ರಾಜ್ಯದವರ? ಮತ್ತು ಹೊಸಕೋಟೆ ಕಡೆ ಗಾಡಿ ಹೋಗ್ತಿದೆ ಅಲ್ವಾ, ಈಗ ಅವ್ರು ಎಸ್ಕೇಪ್ ಆಗ್ತಿದ್ದಾರೆ, ಅಲ್ಲಿ ಅವ್ರನ್ನ ಹೇಗೆ ಟ್ರೇಸ್ ಮಾಡಲಾಗುತ್ತೆ? ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀವಿ ಬ್ರೇಕ್ನ ನಂತರ.